ರೈತ ಬಾಂಧವರಿಗೆ ನಮಸ್ಕಾರ. ನಾನು ನಿಮ್ಮ ರಂಗು ಕಸ್ತೂರಿ ಮುಡುಬೋಳ್. ಇವತ್ತು ನಾವು TRICHO-DKC ಅಂತ ಡಾಕ್ಟರ್ ಕೃಷ್ಣಚಂದ್ರರವರ TRICHO-DKC ಅಂದರೆ trichoderma mother culture packet ಇದು 41 ಗ್ರಾಮ್ನಲ್ಲಿ ಈ ಮದರ್ ಕಲ್ಚರ್ ಪ್ಯಾಕೆಟನ್ನು ತಯಾರು ಮಾಡಿದ್ದಾರೆ. ಸಾಮಾನ್ಯವಾಗಿ ಇವರು ವೇಸ್ಟ್ ಡಿಕಂಪೋಸರ್, OWDC ಮತ್ತು ಈಗ OWDC powder ಫಾರ್ಮಲ್ಲಿ ಈ ರೀತಿ ಹಲವಾರು ಪ್ರಾಡಕ್ಟ್ಗಳನ್ನು ಮಾಡಿದ್ದಾರೆ. ಅದರಲ್ಲಿ ಈ TRICHO-DKC ಒಂದು. ಸಾಮಾನ್ಯವಾಗಿ ನಾವು ಟ್ರೈಕೋಡರ್ಮನ ರೆಗ್ಯುಲರ್ ಆಗಿ ಬಳಸ್ತಾ ಇರ್ತೀವಿ. ನಮ್ಮ ಭಾಗದಲ್ಲಿ ಮೆಣಸಿನಕಾಯಿಗೆ ಮುಟ್ಟು ರೋಗ, ತೊಗರಿಯಲ್ಲಿ ನೆಟೆ ರೋಗ, ಈ ರೀತಿ ಹಲವಾರು ಸಮಸ್ಯೆಗಳಿಗೆ ಟ್ರೈಕೋಡರ್ಮ ರಾಮಬಾಣವಾಗಿ ಕೆಲಸ ಮಾಡ್ತದೆ. ಅಂತ ವಿಶೇಷವಾದಂಥ ಟ್ರೈಕೋಡರ್ಮನ ಕಿಶನ್ ಚಂದ್ರ ಅವರು ಕೇವಲ 41 ಗ್ರಾಮ್ನ ಒಂದು ಸತಿ ನಾವು ಖರೀದಿ ಮಾಡಿದರೆ ಇದನ್ನ ಜೀವನ ಪರ್ಯಂತ ಬಳಸ್ಬೋದು. ಅಂದ್ರೆ one pouch for life long ಇದ್ರ ಮೇಲೆ ಬರ್ದಿದ್ದಾರೆ, one pouch for life long. ಇದನ್ನ ತಯಾರು ಮಾಡ್ಕೋಬೇಕಾದ್ರೆ ಏನೇನ್ ಬೇಕಾಗ್ತವೆ? ಮುಖ್ಯವಾಗಿ ಇದನ್ನ ರೆಡಿ ಮಾಡ್ಕೋಬೇಕಾದ್ರೆ 100 ಲೀಟರ್ ನೀರನ್ನ ತಗೋಬೇಕು. ನೀವು 200 ಲೀಟರ್ ಡ್ರಮ್ ಅನ್ನಾದ್ರೂ ತಗೊಳ್ರಿ, ಇಲ್ಲ 100 ಲೀಟರ್ ಡ್ರಮ್ ಅನ್ನಾದ್ರೂ ತಗೊಳ್ರಿ. ಅದರಲ್ಲಿ 100 ಲೀಟರ್ ನೀರನ್ನ ತುಂಬಿಸ್ಕೋಬೇಕು. 100 ಲೀಟರ್ ನೀರಿಗೆ 1 kg ಬೆಲ್ಲನ ಹಾಕ್ಬೇಕು. 1 kg ಬೆಲ್ಲ ಹಾಕಿ ಅದರಲ್ಲಿ 1 kg ಆಲೂಗಡ್ಡೆನ ಚೆನ್ನಾಗಿ 3 ಲೀಟರ್ ನೀರಿನಲ್ಲಿ ಬೇಯಿಸಿ ಅದನ್ನ ಕಿವುಚ್ಕೊಂಡು ಅದ್ರ ದ್ರಾವಣನ ಇದರಲ್ಲಿ ಮಿಕ್ಸ್ ಮಾಡಬೇಕು. ಅಥವಾ ಅಕ್ಕಿಯನ್ನ ಬೇಯಿಸ್ಕೊಂಡು ಅದ್ರ ಗಂಜಿನ 1 ಲೀಟರ್ನಷ್ಟು ಇದರಲ್ಲಿ ಸೇರಿಸ್ಬೋದು. ಅದನ್ನ ಯಾಕೆ ಸೇರಿಸ್ಬೇಕಂದ್ರೆ ಈ ಕಲ್ಚರ್ ಡೆವಲಪ್ ಆಗೋಕೆ ಸಪೋರ್ಟಿಂಗ್ ಆಗಿ ಬೇಕಾಗ್ತದೆ. ಹಾಗಾಗಿ ಈಗ ಅಕ್ಕಿ ದ್ರಾವಣ ಅಂದ್ರೆ ಅದರಲ್ಲೂ ಕೂಡ ಹಲವಾರು ನ್ಯೂಟ್ರಿಯೆಂಟ್ಸ್ ಇರ್ತವೆ. ಮತ್ತು ಸಾಮಾನ್ಯವಾಗಿ ಈ ಟ್ರೈಕೋಡರ್ಮಾ, ಸೂಡೋಮೋನಾಸ್, ರೈಜೋಬಿಯಮ್ ಈ ತರ ಮದರ್ ಕಲ್ಚರ್ಗಳು ತಯಾರು ಮಾಡಬೇಕಾದ್ರೆ ಈ ಅಕ್ಕಿನ ಮೇನ್ ಆಗಿ ಬಳಸ್ತಾ ಇರ್ತಾರೆ. ಅದಕ್ಕಾಗಿ ಆಲೂಗಡ್ಡೆ ಬೇಯಿಸಿದ ದ್ರಾವಣ ಅಥವಾ ಈ ಅಕ್ಕಿ ಬೇಯಿಸಿದ ದ್ರಾವಣ ಇದನ್ನ 1 ಲೀಟರ್ನಷ್ಟು ಇದರಲ್ಲಿ ಸೇರಿಸ್ಕೋಬೇಕು. 1 kg ಬೆಲ್ಲ ಮತ್ತು ಈ ಪ್ಯಾಕೆಟ್ ಅನ್ನ ಹಾಕಿ 5 ದಿನಗಳವರೆಗೆ ಇದನ್ನ ತಿರುಗಿಸ್ತಾ ಬಂದ್ರೆ ನಿಮಗೆ ರೆಡಿ ಆಗ್ತದೆ. ಬನ್ನಿ ಇದನ್ನ ಶುರು ಮಾಡೋಣ. ನಮ್ಮ ತಿಪ್ಪಣ್ಣ ಗೌಡರವರ ತೋಟಕ್ಕೆ ಬಂದಿದ್ದೀವಿ. ಅವರು ಇದನ್ನ ತಯಾರು ಮಾಡ್ತಾ ಇದ್ದಾರೆ. ಡ್ರಮ್ಮಲ್ಲಿ 100 ಲೀಟರ್ ದ್ರಾವಣನ ನೀರನ್ನ ತುಂಬಿಸಲಾಗಿದೆ. ಇದಕ್ಕೆ 1 kg ಅಷ್ಟು ಬೆಲ್ಲನ ಹಾಕ್ತಾ ಇದ್ದಾರೆ. ಈ ರೀತಿ ಬೆಲ್ಲನ ಹಾಕಿ ಇದನ್ನ ಕೋಲಿನಿಂದ ನೀಟಾಗಿ ಬೆಲ್ಲ ಕರಗೋ ತರ ಮಿಕ್ಸ್ ಮಾಡಬೇಕು. ಬೆಲ್ಲ ಕರಗೋ ತರ ಮಿಶ್ರ ಮಾಡಬೇಕು.
ಬೆಲ್ಲ ಪೂರ್ತಿಯಾಗಿ ಕರಗಿದ ಮೇಲೆ ಇದಕ್ಕೆ ನಾವು ಆಲೂಗಡ್ಡೆ ಬೇಯಿಸಿದ ದ್ರಾವಣ ಹಾಕಿಲ್ಲ, ಈ ಅಕ್ಕಿಯನ್ನ ಬೇಯಿಸ್ಕೊಂಡು ಗಂಜಿ ರೆಡಿ ಮಾಡ್ಕೊಂಡಿದೀವಿ ನೋಡ್ಬೋದು. ಇದನ್ನ 1 ಲೀಟರ್ನಷ್ಟು ಇದರಲ್ಲಿ ಹಾಕ್ಬೇಕು. ನೋಡಿ, ಈ ಅಕ್ಕಿ ಗಂಜಿಯನ್ನು ಕೂಡ ಇದರಲ್ಲಿ ಹಾಕ್ತಾ ಇದ್ದೀವಿ. 1 ಕೆಜಿ ಬೆಲ್ಲನ ಹಾಕಿದೆ ಮತ್ತು 1 ಲೀಟರ್ನಷ್ಟು ಅಕ್ಕಿ ಬೇಯಿಸಿದ ಗಂಜಿಯನ್ನ ಹಾಕಿದೆ. ಇದನ್ನ ಚೆನ್ನಾಗಿ ಮಿಶ್ರ ಮಾಡಿಕೊಂಡು ಇದಕ್ಕೆ ಈಗ 41 ಗ್ರಾಮ್ನ ಟ್ರೈಕೋಡರ್ಮ ಮದರ್ ಕಲ್ಚರ್ ಅನ್ನ ಸೇರಿಸ್ಬೇಕು. ಈಗ ಇದರಲ್ಲಿ ಈ ಮದರ್ ಕಲ್ಚರ್ ಅನ್ನ ಸೇರಿಸ್ತಾ ಇದ್ದೀವಿ. ನೋಡಿ, ಈ ರೀತಿಯಾಗಿ ಟ್ರೈಕೋಡರ್ಮ mother culture ಇರ್ತದೆ. ಇದನ್ನ ಈ ದ್ರಾವಣದಲ್ಲಿ ಸೇರಿಸ್ಬಿಟ್ಟು ಚೆನ್ನಾಗಿ ಮಿಶ್ರಣ ಮಾಡಬೇಕು. ಈ ರೀತಿ ದಿನಕ್ಕೆ 2-3 ಬಾರಿ ನೀಟಾಗಿ ಒಂದು 5 ನಿಮಿಷ 10 ನಿಮಿಷ ಮಿಕ್ಸ್ ಮಾಡ್ತಾ ಇರಬೇಕು. ಈ ರೀತಿ ನೀವು ಕೇವಲ 5 ದಿನಗಳವರೆಗೆ ಮಾಡಿದ್ರೆ ಸಾಕು, ನಿಮಗೆ ಅದ್ಭುತವಾದಂತ ಟ್ರೈಕೋಡರ್ಮ ದ್ರಾವಣ ರೆಡಿ ಆಗ್ತದೆ. ಇದು ಸಿಂಪಡಣೆ ಮಾಡೋದಕ್ಕೆ ಅಥವಾ ಭೂಮಿಗೆ ಕೊಡೋದಕ್ಕೆ ಇದು ರೆಡಿ ಆಗ್ತದೆ. ನೀವು ಈ ಟ್ರೈಕೋಡರ್ಮನ ಮೊದಲು ಬಳಸಿರಿ ಇದೆ ಫಸ್ಟ್ ರೀ?
ಈ ತರ ಕಲ್ಚರ್ ಇದೆ ಫಸ್ಟ್. ಇದಕ್ಕಿಂತ ಮೊದಲ OWDC ಅಂತೇಳಿ ಒಂದು ಇದು ಬರ್ತಿತ್ತಲ್ಲ, ಬಾಟ್ಲಿ ಬರ್ತಿತ್ತಲ್ಲ, ಆ ತರ ಬಳಸಿದ್ದೀನಿ.
ಬಾಟ್ಲಿ. ಅದು ರಿಸಲ್ಟ್ ಹೆಂಗಿತ್ರಿ?
ಅದು ಚಲೋ ಬರ್ತೈತ್ರಿ. ಅದು ಚಲೋ ಬಂದಿಂದ ಮತ್ತೆ ಅದನ್ನ ಕಂಟಿನ್ಯೂ ನಾವು ಎಲ್ಲ ಅದನ್ನ ಮಾಡ್ಕೊಂಡು ಹೋಗ್ತೀವಿ.
ಈಗ ಹೊಸದಾಗಿ ಇದನ್ನ ಮಾಡ್ತಾ ಇದ್ರಿ.
ಹೌದೌದ್ರಿ.
ಫ್ರೆಂಡ್ಸ್, ಈ ರೀತಿ ನೀವು 5 ದಿನ ತಿರುಗಿಸಿದ ಮೇಲೆ ಈಗ ಕಲ್ಚರ್ ಮಾಸ್ ಮಲ್ಟಿಪ್ಲಿಕೇಶನ್ ಆಗಿ ರೆಡಿ ಆಗ್ತದೆ. ಈ ರೀತಿ ತಯಾರಾದಂತ ದ್ರಾವಣವನ್ನ ನಾವು ನಮ್ಮ ಬೆಳೆಗಳಿಗೆ ನೀರಿನ ಮುಖಾಂತರವಾಗಲಿ ಅಥವಾ ಸಿಂಪಡಣೆ ಮುಖಾಂತರವಾಗಲಿ ಕೊಡ್ಬೋದು. ಇದನ್ನ ನೀರಿಗೆ ಕೊಡ್ಬೇಕಾದ್ರೆ 1 ಎಕರೆಗೆ 300 ರಿಂದ 400 ಲೀಟರ್ವರೆಗೂ ಇದು ಭೂಮಿಗೆ ಕೊಡಬೇಕು. ಮತ್ತು ಸಿಂಪಡಣೆ ಮಾಡ್ಬೇಕಾದ್ರೆ ನೀವು 20% ಸಿಂಪಡಣೆ ಮಾಡ್ಬೋದು. ಬೆಳೆ ವಯಸ್ಸಿನ ಆಧಾರದ ಮೇಲೆ 10%, 20% ಮತ್ತು 50% ವರೆಗೂ ನೀವು ಇದು ನೀರಿನ ಜೊತೆ ಮಿಕ್ಸ್ ಮಾಡಿ ಸಿಂಪಡಣೆ ಮಾಡ್ಬೋದು. ಈ ರೀತಿ ಮಾಡೋದ್ರಿಂದ ಮಣ್ಣಿನಿಂದ ಬರುವಂತ ಶಿಲೀಂಧ್ರ ರೋಗಗಳು ಮತ್ತು ಗಿಡಗಳಿಗೆ ಬರುವಂತ ಶಿಲೀಂಧ್ರ ರೋಗಗಳು ಕಂಟ್ರೋಲ್ ಮಾಡ್ತದೆ. ಮತ್ತೆ ಗಿಡ ಬೆಳವಣಿಗೆಗೆ, ಗಿಡ ಅಭಿವೃದ್ಧಿಗೆ ಸಹಾಯ ಮಾಡ್ತದೆ. ಫಂಗಲ್ ಇನ್ಫೆಕ್ಷನ್ಗಳು ಬರೋದಿಲ್ಲ. ಮತ್ತೆ ಫ್ಯೂಸೇರಿಯಂ, ಪೈಟಾಸ್ತ್ರ ಇಂಥ ಸಮಸ್ಯೆಗಳು ಬರೋದಿಲ್ಲ. ನಿಮಟೋಡ್ ಸಮಸ್ಯೆಗಳನ್ನ ಕಂಟ್ರೋಲ್ ಮಾಡ್ತದೆ. ಈ ರೀತಿಯಾಗಿ ಹಲವಾರು ಎಲೆ ಮುದುರು ರೋಗ, ವೈರಸ್ ರೋಗ, ಈ ತರ ಹಲವಾರು ಸಮಸ್ಯೆಗಳು ನಮ್ಮ ಬೆಳೆಗಳಲ್ಲಿ ಬರ್ತಾ ಇರ್ತವೆ. ನಾವು ಸಾಮಾನ್ಯವಾಗಿ ಅಂಗಡಿಯಿಂದ ನಾವು ಟ್ರೈಕೋಡರ್ಮನ ತರಬೇಕಾದ್ರೆ 100 ರೂಪಾಯಿಂದ ಹಿಡಿದು 250, 300 ರೂಪಾಯಿ ವರೆಗೂ ಒಂದೊಂದು ಕೆಜಿ ರೇಟ್ ಇರ್ತದೆ. ಪ್ರತಿ ಬಾರಿ ಅದನ್ನ ತರೋ ಬದಲು ನಾವೇ ಒಂದು ಬಾರಿ ಪೌಚನ್ನ ಖರೀದಿ ಮಾಡಿದ್ರೆ ಲೈಫ್ ಲಾಂಗ್ ನಾವು ಅದರ ಬಳಕೆಯನ್ನ ಮಾಡ್ಬೋದು. ಈ tricho DKCಯ ಬೆಲೆ ಬಂದ್ಬಿಟ್ಟು 680 ರೂಪಾಯಿ ಇದೆ. ನೀವು ಈ ಪೌಚನ್ನ ಒಂದು ಬಾರಿ ಖರೀದಿ ಮಾಡಿದರೆ ಸಾಕು, ನೀವು ಇದನ್ನ ಮಲ್ಟಿಪ್ಲಿಕೇಶನ್ ಮಾಡ್ತಾ ರೆಗ್ಯುಲರ್ ಆಗಿ ಬಳಕೆ ಮಾಡ್ತಾ ಹೋಗ್ಬೋದು. ಮುಖ್ಯವಾಗಿ ಇದರಲ್ಲಿ ಗಮನ ಇಡೋದೇನಂದ್ರೆ, ಈ ದ್ರಾವಣ ರೆಡಿ ಆದ್ಮೇಲೆ ಮತ್ತೆ ರೀಮಲ್ಟಿಪ್ಲಿಕೇಶನ್ ಮಾಡ್ತಾ ಇರ್ಬೇಕು. ಇದು 5-6 ದಿನಕ್ಕೆ ಒಂದ್ಸತಿ ರೆಡಿ ಆಗ್ತಿರ್ತದೆ. ಇದನ್ನ ಬಳಕೆ ಮಾಡಿ ಮತ್ತೆ ಇದಕ್ಕೆ ಬೆಲ್ಲ 20 ಲೀಟರ್ನಷ್ಟು ಕಲ್ಚರನ್ನ ತಳದಲ್ಲಿ ಉಳಿಸ್ಕೊಂಡು ಇದಕ್ಕೆ ಮತ್ತೆ ಬೆಲ್ಲ ಈ ನೀರನ್ನ ಹಾಕಿದ್ರೆ ಸಾಕು. ಎರಡನೇ ಬಾರಿಗೆ ನೀವು ಗಂಜಿ ಆಗ್ಲಿ, ಆಲೂಗಡ್ಡೆ ಸಿಪ್ಪೆ ಆಗ್ಲಿ ಹಾಕೋ ಅವಸರ ಇಲ್ಲ. ಮತ್ತೆ ಬೇಕಂದ್ರೆ ನೀವು ವರ್ಷಕ್ಕೊಂದ್ಸತಿ ಹಾಕ್ಬೋದು, ಅಲ್ಲಿವರೆಗೂ ಅದು ಕೆಲಸ ಮಾಡ್ತದೆ. ಈ ರೀತಿಯಾಗಿ ನೀವು ಬಳಕೆ ಮಾಡ್ತಾ ಇರ್ಬೇಕು. ಇದನ್ನ ಡೈಲಿ ಮಿಕ್ಸ್ ಮಾಡ್ತಾ ಇರ್ಬೇಕು. ಈ ರೀತಿ ಗಮನ ಕೊಡ್ಬೇಕು. ಏನ ಕಸ ಕಡ್ಡಿ ಬೀಳ್ದಂಗೆ ಇವರು ಓಪನ್ ಆಗಿ ಇಟ್ಟಿದ್ದಾರೆ, ಇವ್ರಿಗೆ ಮುಚ್ಚಿಗೆ ಮಾಡಕ್ ಹೇಳಿದೀನಿ. ಮೇಲ್ಗಡೆ ಬಿಸಿಲು ಬೀಳ್ದಂಗೆ ಮುಚ್ಚಿಗೆ ಮಾಡ್ಬೇಕು. ನೆರಳು ಬಿದ್ರೆ ಸಾಕು. ಮಳೆಗಾಲದಲ್ಲಿ ಮಳೆ ನೀರು ಬೀಳ್ದಂತೆ ನೋಡ್ಕೊಂಡ್ರೆ ಸಾಕು. ಇಷ್ಟು ಮಾಡಿದ್ರೆ ಈ ದ್ರಾವಣನ ಆರಾಮಾಗಿ ನಾವು ಕಾಪಾಡ್ಕೊಂಡು ಹೋಗ್ಬೋದು. ಇದರ ಬಳಕೆನ ನೀವು ಕೂಡ ಮಾಡ್ರಿ. ಈ ವಿಶೇಷವಾದಂತ trichoderma DKC mother culture ನಿಮ್ಗೂ ಕೂಡ ಬೇಕಾದ್ರೆ ಡಿಸ್ಪ್ಲೇನಲ್ಲೂ ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲೂ ನಂಬರ್ ಅನ್ನ ಹಾಕಿರ್ತೀನಿ. ಮಹಾಂತೇಶ್ ಜೋಗಿ ಸರ್ ಅಂತ ಅವರಿಗೆ ಕಾಂಟ್ಯಾಕ್ಟ್ ಮಾಡಿ ಈ ವಿಶೇಷವಾದಂತ ಮದರ್ ಕಲ್ಚರ್ ಅನ್ನ ಪಡಿಬೋದು ಅಂತ ಹೇಳ್ತಾ ಈ ವಿಡಿಯೋನ ಸುಮಾರು ಜನ ರೈತರಿಗೆ ಶೇರ್ ಮಾಡ್ರಿ. ಎಲ್ರಿಗೂ ಈ ಟ್ರೈಕೋಡರ್ಮದ ಮಾಹಿತಿ ಸಿಗಲಿ ಮತ್ತು ನನ್ನ ಚಾನಲ್ ಹೊಸದಾಗಿ ನೋಡ್ತಾ ಇರೋರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ರಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿ ಅಂತ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿವರೆಗೂ ನಮಸ್ಕಾರ.